Hi, welcome back to my vlog. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. I hope ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ದಿನ ನಾವು ಹೇಗೆ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡಿದ್ವಿ ಸಿಂಪಲಾಗಿ ಅಂತ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಎಲ್ಲ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿ ನಮ್ಮಮ್ಮ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಇಲ್ಲಿ ನಾನು ಇಲ್ಲಿ ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿಕೊಂಡು ತಟ್ಟೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹೀಗೆ ಅಮ್ಮ ಪೂಜೆ ಮಾಡ್ತಾರೆ. ಈಗ ಅಮ್ಮ ಈಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಎಲ್ಲ ದೇವ್ರ ಫೋಟೋಕ್ಕೂ ಹೂವು ಹಾಕ್ಕೊಂಡು ಈಗ ರೆಡಿ ಮಾಡ್ತಾ ಇದ್ದಾರೆ. ನಾವೇನು ತುಂಬ ಗ್ರ್ಯಾಂಡಾಗಿ ಏನು ಆಚರಣೆ ಮಾಡಲ್ಲ, ತುಂಬ ಸಿಂಪಲ್ಲಾಗಿ ಮಾಡ್ಕೋತೀವಿ. ಹೋದ ವರ್ಷವೂ ಅಷ್ಟೇ ಇಷ್ಟೇ ಸಿಂಪಲ್ಲಾಗಿ ಮಾಡಿದ್ದು, ಈ ವರ್ಷವೂ ಕೂಡ ಹಾಗೆ ಸಿಂಪಲ್ಲಾಗಿ ಮಾಡಿದ್ದೀವಿ. ಹೋದ ವರ್ಷದ ವೀಡಿಯೋ ಇಲ್ಲ, ಇದ್ದಿದ್ರೆ ಇದಕ್ಕೆ ಹಾಕವೆ. ಇವು ದೇವ್ರಿಗೆಲ್ಲ ಹೂವಿನ ಹಾಕಿ ಅಲಂಕಾರ ಮಾಡ್ತಾಯಿದ್ದಾರೆ. ನಾನು ಕೂಡ ಇಲ್ಲಿ ದೇವರಿಗೆ ಲಕ್ಷ್ಮಿ ಕೂರಿಸಿ, ಕಳಸ ಎಲ್ಲ ಕೂರಿಸಿ, ಜಡೆ ಬಿಲ್ಲೆ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಹೂವು ಹಾಕ್ತಾಯಿದ್ದೀನಿ ಈಗ. ಈಗ ಸುಮ್ಮನೆ ಸಿಂಪಲ್ಲಾಗಿ ಹೂವು ಎರಡು ಥರ ಹೂವು ಹಾಕಿದ್ದೀವಿ. ನಾವು ಸಂಜೆ ಪೂಜೆ ಮಾಡೋದ್ರಿಂದ ಸಂಜೆಗೆ ಜಾಸ್ತಿ ಹೂವು ಹಾಕಿ ಅಲಂಕಾರ ಮಾಡ್ಕೋತಿದ್ದೀವಿ. ಹೇಗೆ ಕಾಣಿಸ್ತಾ ಇದೆ ನಮ್ಮ ಲಕ್ಷ್ಮಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈಗ ದೀಪ ಹಚ್ಕೊಂಡು ಎಲ್ಲ ಕೆಲಸ ಮುಗೀತು. ಈಗ ದೀಪ ಹಚ್ಚಿ ದೇವ್ರ ಮನೆಗೂ ದೀಪ ಹಚ್ಚಿ ಅಮ್ಮ ಈಗ ಪೂಜೆ ಮಾಡ್ತಾರೆ.
ಈಗ ಪೂಜೆ ಎಲ್ಲ ಮುಗಿಸಿ ನಾನು ಮತ್ತು ನಮ್ಮಮ್ಮ ಕೈಗೆ ಕಂಕಣ ಕಟ್ಕೋತಾ ಇದ್ದೀವಿ. ನಮ್ಮಮ್ಮ ಇಲ್ಲಿ ಕುತ್ಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಹೂವಿನಿಂದ. ಇಲ್ಲೆಲ್ಲ ರೆಡಿ ಮಾಡ್ಕೋತಾ ಇದ್ವಿ ನಾನು ಮತ್ತು ನಮ್ಮಮ್ಮ ಸೇರಿ. ಪೂಜೆ ತುಂಬ ಚೆನ್ನಾಗಾಯಿತು. ನನಗೆ ನಮ್ಮಮ್ಮ ಕೆನ್ನೆಗೆ ಅರಿಶಿನ ಹಚ್ಚಿ ಕುಂಕುಮ ಇಟ್ಟು ಹೂವು ಮಾಡಿ ಕೈಗೆ ಅವ್ರು ನನಗೆ ಕಟ್ಟಿದ್ರು, ನಾನು ಅವ್ರಿಗೆ ಮಾಡಿದೆ. ಈ ರೀತಿ ತುಂಬ ಚೆನ್ನಾಗಾಯಿತು ಪೂಜೆ.
ಹಾಗೆ ಇಲ್ಲಿ ನನ್ನ ಮಗನ್ನ ಅಂಗಡಿ ನೋಡ್ಕೊಳ್ಳೋಕ್ಕೆ ಅಂತ ಬಿಟ್ಟಿದ್ದೀನಿ. ಅವನು ಬಜ್ಜಿ ತಂದ್ಕೊಡಮ್ಮ ಅಂತಂದ. ಅದಕ್ಕೆ ಅವನಿಗೆ ಬಜ್ಜಿ ತಂದ್ಕೊಟ್ಬಿಟ್ಟು ಬಜ್ಜಿ ತಿಂತಾ ಇದ್ದಾನೆ. ಈಗ ಮನೆ ಒಳಗಡೆ ಹೋಗ್ತಾ ಇದ್ದೀನಿ.
ಇನ್ನೊಂದು.
ಇಲ್ಲಿ ನಮ್ಮೂರಿನವರೇ ನಮಗೆ ಬೇಕಾದಂತಹವರು ಊಟಕ್ಕೆ ಕರೆದಿದ್ವಿ, ಊಟಕ್ಕೆ ಬಂದಿದ್ದರು ಅವರು, ಊಟ ಮಾಡ್ತಾಯಿದ್ರು. ಅಮ್ಮ ಇಲ್ಲಿ ಒಳಗಡೆ ಅಡುಗೆ ಮಾಡ್ತಾಯಿದ್ರು. ಅಡುಗೆ ಎಲ್ಲ ಮುಗ್ದಿತ್ತು.
ಏನಮ್ಮ?
ಸ್ಪೆಷಲ್ ಅಡುಗೆ. ಅಮ್ಮ ಬಜ್ಜಿ ಬೇಯಿಸ್ತಾ ಇದ್ದಾರೆ, ಬಜ್ಜಿ ಬೇಯಿಸ್ತಾ ಇದ್ದಾರೆ ಅವರು. ಇಲ್ಲಿ ಊಟ ಎಲ್ಲ ಮುಗಿಸಿ ಇನ್ನೊಂದು ಸ್ವಲ್ಪ ಜನ ಬರ್ತಾರೆ. ಸ್ವಲ್ಪ ಜನ ಊಟ ಅಂತ ಆಯಿತು. ಇನ್ನೊಂದು ಸ್ವಲ್ಪ ಜನ ಈಗ ಪೂಜೆ ಮಾಡ್ತಾ ಇದ್ದಾರೆ. ಬಂದು ಪೂಜೆ ಮಾಡ್ತಾ ಇದ್ದಾರೆ. ಇವರು ವಿಠಲಣ್ಣ ಅಂತ, ಇವರು ಯಮುನಾ, ಈಗ ಕೂತ್ಕೊಂಡ್ರಲ್ಲ ಅವರು ಸಂಕಲ್ಪ ಆಂಟಿ ಅಂತ. ಇಲ್ಲಿ ಅವ್ರಿಗೆ ಅರಿಶಿನ ಕುಂಕುಮ ಕೊಡೋಕ್ಕೆ ಅಂತ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಅವರು ಮಧ್ಯಾಹ್ನನೇ ಬಂದಿರೋದ್ರಿಂದ ಅವ್ರಿಗೊಬ್ರಿಗೋಸ್ಕರ ಈಗ ಅವ್ರಿಗೆ ಅರಿಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಮತ್ತು ನಾವು ಸಂಜೆ ಪೂಜೆ ಮಾಡಿಬಿಟ್ಟು ಸಂಜೆ ಎಲ್ಲರನ್ನೂ ಅರಿಶಿನ ಕುಂಕುಮಕ್ಕೆ ಅಂತ ಕರೆಯೋದು.
ಏನಾವತ್ತು?
ಹಾಗೆ ಈಗ ನನ್ನ ಮಗಳು ಬೆಳಗ್ಗೆಯಿಂದ ಬಂದಿರಲಿಲ್ಲ, ಅಂಗನವಾಡಿಗೆ ಕಳಿಸ್ಬಿಟ್ಟಿದ್ವಿ. ಈಗ ಬಂದು ಸ್ನಾನ ಮಾಡಿಸ್ಕೊಂಡೊಳಗೆ ರೆಡಿ ಮಾಡಿಕೊಂಡು ಈಗ ಹಾಯ್ ಮಾಡ್ತಾ ಇದ್ದಾಳೆ. ಹಾಯ್ ಮಾಡು ಅಮ್ಮು. ಈಗ ಅವಳು ಪೂಜೆ ಎಲ್ಲ ಮುಗಿಸಿ ಕೈಗೆ ಕಂಕಣ ಕಟ್ಟಿಸ್ಕೊತಾ ಇದ್ದಾಳೆ ಹೂವಿಂದು. ಈಗ ಸಂಜೆ ಪೂಜೆಗೆ ಇಲ್ಲಿ ಅಮ್ಮ ನಾನು ಇಬ್ಬರು ರೆಡಿ ಮಾಡ್ಕೋತಾ ಇದ್ದೀವಿ. ಹೂವು ಎಲ್ಲನೂ ಕೈಗೆ ಹೂವು ಕಟ್ಟಿಸ್ಕೊತಾ ಇದ್ದಾಳೆ ಅವಳು. ಸಂಜೆ ಪೂಜೆಗೆ ಈಗ ಹೂವು ಎಲ್ಲ ಯಾವ್ಯಾವ್ದು ಹಾಕಬೇಕು ಅಂತ ಎಲ್ಲ ತೆಗೆದಿಟ್ಕೊಂಡು ನೋಡ್ಕೋತಾ ಇದ್ದೀವಿ. ಹಾಗೆ ನಾವು ಸಂಜೆ ನೈವೇದ್ಯಕ್ಕೆ ಅಂತ ಪುಳಿಯೋಗರೆ, ಸಜ್ಜಿಗೆ, ಕೇಸರಿ ಬಾತು ಎಲ್ಲ ಮಾಡಿದ್ದು. ಹಾಗೆ ಬಂದಂಥವ್ರಿಗೆ ಅರಿಶಿನ ಕುಂಕುಮ ಕೊಡೋಕ್ಕೆ ಪುಳಿಯೋಗರೆ ಮಾಡಿದ್ದು, ಎಲ್ರಿಗೂ ಪುಳಿಯೋಗರೆ, ಒಬ್ಬಟ್ಟು ಎಲ್ಲ ಮಾಡಿದ್ದು.
ಹಾಗೆ ನೋಡಿ, ನಮ್ಮ ಮನೆಗೆ ಯಾರೆಲ್ಲ ಬಂದಿದ್ರು ಅಂತ ನೀವೇ ನೋಡಿ. ತುಂಬ ಚೆನ್ನಾಗಾಯಿತು, ಸಿಂಪಲ್ಲಾಗಿ ತುಂಬ ಚೆನ್ನಾಗಾಯಿತು ಆಚರಣೆ. ನೀವು ನೋಡಿ, ಕಮೆಂಟ್ ಬಾಕ್ಸಲ್ಲಿ ಯಾವ ರೀತಿ ಚೆನ್ನಾಗಿ ಬಂದಿತ್ತು ಅಂತ ನೀವು ಕಾಮೆಂಟ್ ಮಾಡಿ, ಕಾಮೆಂಟ್ ತಿಳಿಸಿ. ಹಾಗೆ ಇಲ್ಲಿ ಕರೆದಂಥವರೆಲ್ಲ ಬಂದು ಒಬ್ಬೊಬ್ಬರಾಗಿ ಅರಿಶಿನ ಕುಂಕುಮ ತಗೊಂಡು ಹೋಗ್ತಾಯಿದ್ರು. ಎಲ್ಲರೂ ಎಲ್ಲ ತುಂಬ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು, ಎಲ್ಲ ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಅಂತಾಯಿದ್ರು. ನಮ್ಮ ಹಳ್ಳಿ ಕಡೆ ಇಷ್ಟೇ ಸಿಂಪಲಾಗಿ ಚೊಕ್ಕವಾಗಿ ಆಚರಣೆ ಮಾಡ್ತೀವಿ ನಾವು. ಹೇಗಿತ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ನಾವು ಕರೆದಂಥವರೆಲ್ಲ ಬಂದಿದ್ದರು, ಅರಿಶಿನ ಕುಂಕುಮ ತಗೊಂಡ್ರು, ಎಲ್ಲ ಬಂದು ಪೂಜೆ ಮಾಡಿ ತುಂಬ ಚೆನ್ನಾಗಿ ಖುಷಿ ಆಯಿತು. ನಾವು ಕರೆದಂಥವರೆಲ್ಲ ಬಂದಿದ್ದರು.
ಅವಳು ಬಂದು ಕರ್ದ್ಲು ಅಂತ ಅಂದ್ಲು.
ನೀನು ದಪ್ಪ
ಮಗ, ನಾವೇ ದಪ್ಪ.
ವಯಸ್ಸು ಏನು ಕೇಳಲ್ಲ ಈಗ.
ಅಯ್ಯೋ, ನನ್ನ ಕತೆ ದೊಡ್ಡ ಕತೆ ಆಗ್ಬಿಟ್ಟದೆ. ಕೂತ್ಕೋ ನೀನು, ಕೂತ್ಕೋ ನೀನು ಅಂತ.
ನಮಗೂ ಅಷ್ಟೇ, ನೀರು ಇದು ಮಾಡಿದ್ರು ಇವೆಲ್ಲ ನೋಯ್ತವೆ ಆಗ್ಲೇ.
ವಯಸ್ಸ ಮಗ, ವಯಸ್ಸ ಕೇಳೋದು ಮಗ, ವಯಸ್ಸ ಕೇಳೋದಿಲ್ಲ ಕಣೋ ಈಗ.
ನಮ್ಮಮ್ಮ ಇದ್ರೆಲ್ಲ ಅಷ್ಟು ಗಟ್ಟಿ ಮಾಡಿಲ್ಲ.
ಬೇರೆ ಮನೆ ನೀರು ಕೂತವನು. ನಾನು ಇರುವುದು ರಾಧಾರಟ್ಟಿಗೆ ಹೋಯ್ತಾವನಿ, ನಾನು ಬಿಟ್ಟು ಬಂದು. ಕೆಂಪಣ್ಣ ಹೋಯ್ತಾರ.
ಕರೆದಿದ್ದಂಥವರೆಲ್ಲ ಬಂದು ಅರಿಶಿನ ಕುಂಕುಮ ತೊಗೊಂಡ್ರು. ಅದೇ ಸಮಯಕ್ಕೆ ಮಳೆ ಬೇರೆ ಸ್ಟಾರ್ಟ್ ಆಗಿಬಿಡ್ತು, ಮಳೆ ಬರ್ತಾಯಿತ್ತು. ಆಮೇಲೆ ಕೂಡ ಸ್ವಲ್ಪ ಜನ ಬಂದರು. ನೆಕ್ಸ್ಟು ನನ್ನ ಫ್ರೆಂಡು ಅರಿಶಿನ ಕುಂಕುಮ ಕರೆದಿದ್ರು, ಅಲ್ಲಿಗೆ ಬಂದಿದ್ದೀನಿ ಅವ್ರ ಮನೆಗೆ. ನೋಡಿ, ಅವ್ರ ಮನೇಲಿ ಯಾವ ರೀತಿ. ಏನು ಕೌಸ್ಕೊಂಡಿದೀಯ? ಹೋಗಲ್ಲ ಈಗ. ಈಗ ತಾನೇ ಎಲ್ಲ ಕೆಲಸ ಮುಗೀತು ಫ್ರೆಂಡ್ಸ್. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬಾಯ್.